ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ಲಾಸ್ಟ್ ಸ್ಟೆಪ್ಪು ಕುಚ್ಚು ಯಾವ ಥರ ಹಾಕೋದಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಸ್ಟೆಪ್ 1 ಮತ್ತು ಸ್ಟೆಪ್ 2 ಇವಾಗಲೇ ಪಾರ್ಟ್ 1 ಪಾರ್ಟ್ 2 ಅಲ್ಲಿ ಹೇಳಿಕೊಟ್ಟಿದ್ದೀನಿ. ಇವತ್ತು ಪಾರ್ಟ್ 3ಯಲ್ಲಿ ಹೇಳಿಕೊಡ್ತಾ ಇದ್ದೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ಜರಿ ಥ್ರೆಡ್ ಇಟ್ಕೊಂಡಿದ್ದೀನಿ. ಜರಿ ಥ್ರೆಡ್ಡನ್ನು ನಾವೊಂದು ನೀಡಲು ಒಳಗಡೆ ಹಾಕಬೇಕು. ನೋಡಿ, ಈ ಥರ ತಂದು, ಇದು ನಾನು ತಂದಿರೋ ಜರಿ ಥ್ರೆಡ್ ಸ್ವಲ್ಪ ದಪ್ಪ ಇದೆ ಇದು, ಅಂದರೆ ಒಳಗಡೆ ಸ್ವಲ್ಪ ದಪ್ಪ ಎಲ್ಲ ಇರೋದ್ರಿಂದ ನಾನು ಒಂದೇ ಲೇಯರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಟ್ಟಿ ಹೀಗೆ ಮಾಡಿ ಎಷ್ಟುದ್ದ ಬೇಕೋ ಅಷ್ಟುದ್ದ ಎಳೆದು ಹಿಡ್ಕೊಳ್ಬೇಕು. ತುಂಬ ಒಂದು ಸಿಸರ್ ತಗೊಂಡಿದ್ದೀನಿ, ಇದು ಜರಿ ಥ್ರೆಡ್ ಕಟ್ ಮಾಡಲಿಕ್ಕೆ, ಕುಚ್ಚು ಹಾಕಿದ್ದನ್ನು ಕಟ್ ಮಾಡಲಿಕ್ಕೆ ಇದು ತಗೊಳ್ತಾ ಇದ್ದೀನಿ ಸಿಸರ್. ಅಂದರೆ ಇದು ಮಿಷಿನ್ ಸಿಸರ್, ಇದು ಆಗುತ್ತೆ. ಅಂದರೆ ನನ್ನ ಹತ್ರ ಇದು ಇದೆ ಅಲ್ವಾ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಸಿಸರ್ ಇದೆ ಅದನ್ನು ಯೂಸ್ ಮಾಡಿ. ಇನ್ನು ಅದಕ್ಕೋಸ್ಕರ ಇದು ಸ್ವಲ್ಪ ಕಾಸ್ಟ್ಲಿ, ಇದನ್ನೆಲ್ಲ ತಗೊಂಡೆಲ್ಲ ಬರೋದೆಲ್ಲ ಬೇಡ. ನಿಮ್ಮ ಹತ್ರ ಯಾವುದು ಸಿಸರ್ ಇದೆ ಅದು ಯೂಸ್ ಮಾಡಿದರೆ ಸಾಕು. ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಇದನ್ನು ಕಟ್ ಮಾಡ್ತಾ ಇದ್ದೀನಿ ನಾನು. ಇದು ಒಂದು ಸಾಕಾಗಲ್ಲ, ಎರಡು ತಗೋಬೇಕಾಗ್ತದೆ. ಅಂದರೆ ಇಲ್ಲಿಂದ ಇಲ್ಲಿ ತನಕ ಇದನ್ನು ಹಾಕ್ಬೋದು ಒಂದನ್ನು, ಯಾಕಂದರೆ ಇದು ಸ್ವಲ್ಪ ದಪ್ಪ ಇದೆ, ಅಂದರೆ ಇದು ಬಾರ್ಡರ್ ಅಲ್ವಾ, ಹಾಗೆ. ಇಲ್ಲಿ ನಂತರ ಎರಡೆರಡು ತಗೊಂಡು ಒಂದು ಎರಡು ಮಾಡಬೇಕು. ನೋಡಿ, ಕುಚ್ಚು ಹಾಕುವಾಗ ಯಾವಾಗಲೂ ನಾವು ಅಳತೆ ಮಾಡಬೇಕಾಗ್ತದೆ. ನೋಡಿ, ಇಲ್ಲಿ ನೀವು ಇದು ಒಂದು ತಗೊಂಡು ಒಂದಕ್ಕೆ ಹಾಕಿದರೆ ಎಲ್ಲ ಅದೇ ಥರ ಬರುತ್ತೆ. ಎರಡೆರಡು ತಗೊಂಡ್ರೆ ನೀವು ಇದು ಈ ಥರ ಎರಡು ತಗೊಂಡ್ರೆ ಇದನ್ನು ಶೇರ್ ಮಾಡಬೇಕಾಗ್ತದೆ, ಒಂದು ಇದಕ್ಕೆ ಒಂದು ಇದಕ್ಕೆ. ನೋಡಿ, ಇದನ್ನು ಇವಾಗ ಇದರ ಒಳಗಡೆಯಿಂದ ಹಾಕಬೇಕು. ಅಲ್ಲಿ ಇವಾಗಲೇ not hockey ಕಟ್ತೀವಲ್ಲ ಅದರ ಒಳಗಡೆಯಿಂದ. ಈ ಥ್ರೆಡ್ ಬೇಡ ಅಂದರೆ ನಾವು silk thread ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ನೋಡಿ ಮಾತ್ರ ಇದನ್ನೇ ಹಾಕ್ತಾ ಇದ್ದೀನಿ. ಇದು ನೋಡಿ, ನಾವು ಕಟ್ ಮಾಡಿ ಇಟ್ಕೊಂಡಿರೋ ಥ್ರೆಡ್ಡನ್ನು ನೋಡಿ ಆ ಥರ ಅಲ್ಲಿ ಹ್ಯಾಂಗಿಂಗ್ ಥರ ಇದೆ ಅಲ್ವಾ, ಅದರ ಒಳಗಡೆಯಿಂದ ತಂದು ಹೀಗೆ ಇಟ್ಕೊಂಡು ಇವಾಗ ಇಲ್ಲಿಗೆ not hockey ಕಟ್ಟಬೇಕು ನಾವು. ಸೇಮ್ ಇಲ್ಲಿ ಪ್ರೊಸೀಜರ್ ಸೇಮ್ silk thread ಥರನೇ ಬರುತ್ತೆ. ನಾವು ಆವಾಗಲೇ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅಂದರೆ ಜರಿ ಥ್ರೆಡ್ ಹಾಕಿ ನೀಡಲೆಲ್ಲ, ಅದನ್ನು ನೋಡಿ. ಇದು ನೋಡಿ, ಇದು ಕರೆಕ್ಟಾಗಿ ನೋಡಬೇಕು. ಮೊನ್ನೆ ಸಿಲ್ಕ್ ಥ್ರೆಡ್ಡಲ್ಲಿ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದರಲ್ಲಿ ನೋಡಿದವರಿಗೆ ಗೊತ್ತಾಗಿರ್ಬೋದು, ಗೊತ್ತಾಗದಿದ್ದರೆ ಇನ್ನೊಂದು ಸರಿ ನೋಡಿದ್ದು. ನೋಡಿ, ಇದನ್ನು ಒಳಗಡೆ ನೋಡಿ, ಇಲ್ಲಿ ಒಳಗಡೆ ತಂದು ಈ ಕಡೆ ಎಳಿತೀರಲ್ವ ಹೀಗೆ ಇಷ್ಟು ಬಂತು. ಇಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಸಲ ಚುಚ್ಚಬೇಕು ನೋಡಿ ಹೀಗೆ. ಚುಚ್ಚುವಾಗ ಇದು ಹೀಗೆ ಮಾಡಿ, ಇದು ಈ ಥರ ಇದೆ, ಹೊರಗಡೆ ಇದೆ ಅಲ್ವಾ, ಇದನ್ನು ಸೂಜಿ ಒಳಗಡೆ ಹಾಕಬೇಕು ನೋಡಿ, ಹೀಗೆ ಎಳಿಬೇಕು, ಗಂಟು ಬೀಳೋ ಥರ ನಾಟ್ ಹಾಕ್ತೀವಲ್ವ ಅದು ನೋಡಿ. ಒಂದು ಸಾರಿ ಆಯ್ತಲ್ಲ. ನೆಕ್ಸ್ಟ್ ಒಂದು ಸಲ ಒಳಗಿಂದ ಹಾಕಿ ನಾಟ್ ಹಾಕಿದೆ, ಇನ್ನು ಹೊರಗಡೆಯಿಂದ ಹಾಕಬೇಕು ನೋಡಿ ಹೀಗೆ. ಇಲ್ಲಿ ಹೀಗೆ ಬಂದು ಹೀಗೆ ಇದರ ಒಳಗಡೆಯಿಂದ ತಂದು ಸೂಜಿಯನ್ನು ಎಳಿಬೇಕು ಒಂದು ಬಾರಿ ನೋಡಿ ಹೀಗೆ, ಎರಡು ಬಾರಿ ಇದನ್ನು ಹೀಗೆ ಕಾಣಿಸ್ತಾ ಇದೆ ಅಲ್ವಾ, ಹೀಗೆ 3-4 ಬಾರಿ ಹೊರಗಡೆಯಿಂದ ತಂದು ಹಾಕಿ ಆಯಿತು. ಈಗ ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಕುಚ್ಚು ಇಷ್ಟು. ಇವಾಗಿನ ಫ್ಯಾಷನ್ನಲ್ಲೆಲ್ಲ ಇಷ್ಟೇ ಮಾಡೋದು, ಇಷ್ಟೇ ಉದ್ದ ಇಡ್ತಾರೆ ನೋಡಿ, ಇಷ್ಟೇ ಅಂದರೆ ಸ್ಮಾಲ್ ಕುಚ್ಚು. ಇವಾಗ ಇದೇ ಥರ ಹಾಕ್ತಾ ಬರುವ, ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ತನಕ ಹಾಕಿ ಬಂದೆ ನಾನು ನೋಡಿ. ನೋಡಿ ಇಲ್ಲಿಂದ ನಾನು ಎರಡೆರಡು ಹಾಕ್ತಾ ಹೋಗ್ಬೇಕಾಗುತ್ತೆ. ಅಂದರೆ ಇದು ಒಂದು ತುಂಬ ಸಪುರ ಇದೆ ಅಲ್ವಾ, ಇದು ದಪ್ಪ ಕುಚ್ಚು ದಪ್ಪ ಆಗಬೇಕಂದ್ರೆ ಇದು ಎರಡನ್ನು ತಗೋಬೇಕು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಿಲ್ಲಿಸಿಬಿಟ್ಟು ನಿಮಗೆ ತೋರಿಸುವ ಅಂತ. ನೋಡಿ ಇದು ಎರಡನ್ನು ಕಟ್ ಮಾಡ್ತಾ ಇದ್ದೀನಿ, ಒಂದು ಎರಡು. ಇನ್ನು ಇದೇ ಥರ ಹಾಕ್ತಾ ಬರಬೇಕು ಫ್ರೆಂಡ್ಸ್, ಫುಲ್ಲು ಸಾರಿಗೆ ಇದೇ ಥರ ಹಾಕ್ತಾ ಬರಬೇಕು, ಗೊತ್ತಾಯ್ತಲ್ವ? ನಾನು ಫುಲ್ಲು ಸಾರಿಗೆ ಹಾಕ್ತಾ ಬಂದು ಅಲ್ಲಿ ಎಂಡಲ್ಲಿ ಆಗುವಾಗ ನಿಮಗೆ ತೋರಿಸ್ತೀನಿ. ಅಂದರೆ ಫುಲ್ಲು ವೀಡಿಯೋ ಇದು ಹಾಕೋದನ್ನು ಮಾಡ್ತಾ ಹೋದರೆ 1 ಗಂಟೆ ಜಾಸ್ತಿ ಇದೆ, ಅಂದರೆ ಅಷ್ಟೊತ್ತು ಯಾರು ನೋಡ್ತಾರೆ ವೀಡಿಯೋವನ್ನು, ಅದಕ್ಕೋಸ್ಕರ ಇಲ್ಲಿ ಗೊತ್ತಾಯ್ತಲ್ವ, ಇದೇ ಥರ ಹಾಕ್ತಾ ಅಲ್ಲಿ ಎಂಡ್ ಬರುವಾಗ ನಿಲ್ಲಿಸಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇಷ್ಟು ಕಂಪ್ಲೀಟ್ ಮಾಡಬೇಕಂದ್ರೆ ನನಗೂ 1 ಅವರ್ ಹಿಡೀತು. ನೋಡಿ ಎಲ್ಲನೂ ಕಂಪ್ಲೀಟ್ ಆಗಿದೆ. ನೀವು ಇದೇ ಥರ ಟ್ರೈ ಮಾಡಿ ಕುಚ್ಚು ಹಾಕಲಿಕ್ಕೆ ಮನೆಯಲ್ಲಿ. ಓಕೆ ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರಾದರೂ ಹೊಸಬರು ನನ್ನ ವಿಡಿಯೋ ನೋಡ್ತಿದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ. Okay, bye friends.